ignore ಮಾಡೋರಿಗೆ ignore ಮುಖಾಂತರನೇ ಉತ್ತರ ಕೊಡ್ಬೇಕು. ಜೈ ಹಿಂದ್. ನನಗೆ ಗೊತ್ತು ನಿಮಗೆ ತುಂಬಾ ಜನ ignore ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನಿಮಗೆ ಗೊತ್ತಿಲ್ಲ ಅವ್ರು ನಿಮಗೆ ಯಾಕೆ ignore ಮಾಡ್ತಾ ಇದ್ದಾರೆ ಅಂತ. ನೀವು ಅವರಿಗೆ ಭಿಕ್ಷೆ ಬೇಡ್ತಾ ಇದ್ರ, ಪ್ಲೀಸ್ ನನ್ ಜೊತೆ ಮಾತಾಡು, ಮೊದ್ಲು ಎಷ್ಟು ಚೆನ್ನಾಗಿದ್ರಿ, ಇವಾಗ ಯಾಕೆ ಇಷ್ಟು ignore ಮಾಡ್ತಾ ಇದ್ದೀರಾ? ನಿಮ್ ಲವರ್ ಆಗಿರ್ಬೋದು, ನಿಮ್ friend, new friend, old friend or relation, whatever, ಯಾರೇ ಆಗಿರ್ಬೋದು, ಅವರು ನಿಮ್ಗೆ ignore ಮಾಡ್ತಾ ಇದ್ದಾರೆ ಅಲ್ವಾ? ಯಾಕೆ ignore ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ. ಯಾರು ನಿಮಗೆ ignore ಮಾಡ್ತಾರೆ ಅದು ಯಾರೇ ಆಗಿರ್ಬೋದು, ignore ಮಾಡೋರಿಗೆ ignore ಮುಖಾಂತರನೇ ಉತ್ತರ ಕೊಡ್ಬೇಕು. Today I am gonna be tell you what was the main reason of people ignoring you. ಇವತ್ತು ನಾನು ನಿಮಗೆ 5 ಪಾಯಿಂಟ್ಸ್ ಗಳನ್ನ ಹೇಳ್ಕೊಡ್ತೀನಿ. ಈ ಪಾಯಿಂಟ್ಸ್ ನ ಕರೆಕ್ಟ್ ತಿಳ್ಕೊಬೇಕು ನೀವು, ಯಾರು ಹೇಳಿರೋದಿಲ್ಲ, ಲೈಫ್ ಪೂರ್ತಿ ಯೂಸ್ ಆಗುತ್ತೆ. ಓಕೆನಾ? 5 ಪಾಯಿಂಟ್ಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂತ ನೀವು ಕೇಳಿಸ್ಕೋಬೇಕು. ಮತ್ತೆ ಯಾವ ರೀತಿ ignore ಮಾಡ್ಬೇಕು ಪ್ರತಿಯೊಂದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋಗಳು ಮಾಡಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ರು, ನೀವು ಪ್ಲೀಸ್ ಈ ರೀತಿ ಮೆಸೇಜ್ ಮಾಡ್ರಿ, ನಾನು ಲವ್ ಮಾಡ್ತಾ ಇದ್ದೆ, ಅವ್ರು ನಮ್ಗೆ ಹಿಂಗ್ ಮಾಡಿದ್ರು, ಮತ್ ತುಂಬಾ ಮೆಸೇಜ್ ಬರ್ತಾ ಇದ್ವು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, 5 ಪಾಯಿಂಟ್ಗಳನ್ನ ಹೇಳ್ಕೊಡ್ತೀನಿ. ಫಸ್ಟ್ನೇದು fear of loss. Fear of loss ಅಂದ್ರೆ ಅವರು ನಿಮ್ಮನ್ನ ಕಳ್ಕೊಂಡ್ರೆ ಅವರಿಗೆ ಭಯ ಆಗೋದಿಲ್ಲ. ನೀವು ಅವ್ರ ಜೀವನದಲ್ಲಿ ಇದ್ರು ಒಂದೇ, ಇಲ್ದೇ ಇದ್ರು ಒಂದೇ, ಅದಕ್ಕೆ ಅವರಿಗೆ ಭಯ ಆಗೋದಿಲ್ಲ. ಇದು ಮೇನ್ ರೀಸನ್. ಓಕೆನಾ? ಎರಡನೇದು ರಿಯಾಕ್ಷನ್. ಅವರು ನಿಮಗೆ ಮಜಾ ತಗೊಳ್ತಾ ಇರ್ತಾರೆ. ಯಾವ ರೀತಿ ಅಂದ್ರೆ, ನಾನ್ ನಿನಗೆ ignore ಮಾಡಿದ್ರೆ ನೀನ್ ನನಗೆ ಯಾವ ರೀತಿ ರಿಯಾಕ್ಷನ್ ಕೊಡ್ತೀಯಾ, ನೀನ್ ನನ್ನ ಹಿಂದೆ ಬರ್ತೀಯಾ, ಯಾವ ರೀತಿ ಭಿಕ್ಷೆ ಬೇಡ್ತೀಯಾ, ಎಷ್ಟು ರಿಕ್ವೆಸ್ಟ್ ಮಾಡ್ತೀಯಾ, ನನ್ಗೋಸ್ಕರ ನೀನ್ ಏನೇನ್ ಮಾಡ್ತೀಯಾ, ಯಾರ್ಯಾರ ಹತ್ರ ನನ್ ಬಗ್ಗೆ ಮಾತಾಡ್ತೀಯಾ, ಇದನ್ನೆಲ್ಲ ತಿಳ್ಕೊಳ್ಳೋ ಅಂತಹ ರಿಯಾಕ್ಷನ್ ನ ನೋಡೋದಕ್ಕೆ ಇಷ್ಟ ಪಡೋದಕ್ಕೂ ಕೂಡ ignore ಮಾಡ್ತಾರೆ. ಮೂರನೇದು ಆಪ್ಟಿಟ್ಯೂಡ್. ಆಪ್ಟಿಟ್ಯೂಡ್ ಅಂದ್ರೆ ಯೋಗ್ಯತೆ, ಆಟಿಟ್ಯೂಡ್ ಅಲ್ಲ, ಆಪ್ಟಿಟ್ಯೂಡ್. ಯೋಗ್ಯತೆ ಮೇಲೆ ನಮಗೆ ರೆಸ್ಪೆಕ್ಟ್ ಮತ್ತೆ ignore ಮಾಡೋದಕ್ಕೆ ಹೋಗ್ತಾರೆ. ನಾವು ಯಾವ ಫೀಲ್ಡ್ ಅಲ್ಲಿ ಎಷ್ಟು ಚೆನ್ನಾಗಿದ್ದೀವಿ, ನಮ್ಮ ಲೆವೆಲ್ ಎಷ್ಟಿದೆ, ನಮ್ಮ ಹತ್ರ ಎಷ್ಟು ದುಡ್ಡಿದೆ, ನಾವ್ ಯಾವ ರೀತಿ ಬಿಸ್ನೆಸ್ ಅಲ್ಲಿ ಮುಂದುವರೆದಿದ್ದೀವಿ, ಅದೇ what ever ನಾವು ನಮ್ ಲೆವೆಲ್ ಯಾವ ರೀತಿ ಇದೆ, ನಮ್ಮ ಯೋಗ್ಯತೆಯ ಮೇಲೆ ನಮಗೆ ignore ಮಾಡೋದಕ್ಕಂತ ಬರ್ತಾರೆ. ನಮ್ಮ ಮಾರ್ಕೆಟ್ ಚೆನ್ನಾಗಿತ್ತು, ಮಾರ್ಕೆಟ್ ಬಿತ್ತು, ಅವಾಗ ignore ಮಾಡ್ತಾರೆ. ಯಾಕಂದ್ರೆ ನಿನ್ನಿಂದ ಏನು ಸಿಗೋದಿಲ್ಲ. ನೀನ್ ಚೆನ್ನಾಗಿದ್ರೆ ನಿನ್ನಿಂದ ಒಳ್ಳೆ ಏನೇನ್ ಬೇಕೆಲ್ಲ ಅವ್ರಿಗೆ ಸಿಗ್ತಾ ಇರುತ್ತೆ. ನಿಮ್ಮಿಂದ ಏನು ಸಿಗದೆ ಹೋದ್ರೆ ನಿಮ್ಮನ್ನ ignore ಮಾಡ್ತಾನೆ, just because you are useless. ಹೌದು. ನಾಲ್ಕನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ಅವೈಲಬಲ್.
ನಿಮ್ಮ ಲವರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರು ನಿಮಗೆ ಒಂದು ಸಲ ಫೋನ್ ಮಾಡಿದ್ರೆ ನೀವು ಅವ್ರಿಗೆ ಪದೇ ಪದೇ ಫೋನ್ ಮಾಡ್ತಾ ಇರ್ತೀರಾ. ಅವ್ರು ಒಂದು ಸಲ ನಿಮಗೆ ಮೀಟ್ ಆದ್ರೆ ನೀವು ಅವರಿಗೆ ಪದೇ ಪದೇ ಮೀಟ್ ಆಗ್ತಾ ಇರ್ತೀರಾ. ಇದೇ ನೀವು ಮಾಡುವಂತಹ ಮುಖ್ಯವಾದ ತಪ್ಪು. ಯಾವುದೇ ವಸ್ತು ಆಗಿರ್ಬೋದು, ಪ್ರಾಡಕ್ಟ್ ಏನೇ ಆಗಿರ್ಬೋದು, ಒಂದು ಡೈಮಂಡ್ ಎಲ್ಲಾ ಕಡೆ ಸಿಕ್ಕರೆ ಅದು ಕಾಮನ್ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ಸಿಕ್ಕರೆ ಮಾತ್ರ ಅದು ಒಳ್ಳೆ ಹೈ ಲೆವೆಲ್ ಅನ್ಸುತ್ತೆ. ಅದಕ್ಕೆ ನಾವು ಎಷ್ಟು ವ್ಯಾಲ್ಯೂ ಕೊಡ್ತೀವಿ ನೋಡ್ರಿ. ನೀವು ಪದೇ ಪದೇ ಕಣ್ ಮುಂದೆನೆ ಕಾಣ್ತಾ ಇದ್ರೆ, ಅವೈಲೇಬಲ್ ಆಗ್ತಾ ಇದ್ರೆ ನಿಮಗಷ್ಟು ಬೆಲೆ ಸಿಗೋದಿಲ್ಲ. ನೀವು ಪದೇ ಪದೇ ಅವ್ರಿಗೆ ಸಿಗ್ತಾ ಇದ್ರೆ ಅವರಿಗೆ ನೀವು ನೆನಪು ಮಾಡ್ಕೊಳ್ಳೋದಕ್ಕೆ ಚಾನ್ಸೇ ಕೊಡ್ತಾ ಇಲ್ಲ. ಅವ್ರು ನಿಮಗೆ ಯಾವಾಗ ಮಿಸ್ ಮಾಡ್ಕೋಬೇಕು? ಬರೀ ಸಿಕ್ಕಂಡೇ ಇರ್ತೀರಾ. ಅವರಿಗೆ ನೆನಪು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಕೊಡ್ರಿ, ಅಂಟ್ಕಂಡೆ ಇರ್ಬೇಡ್ರಿ. ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಇಂದ ದೂರ ಇರ್ಬೇಕು. ಒಂದ್ ಸ್ವಲ್ಪ ಹತ್ರ ಬಂದ್ರೆ ಮತ್ತೆ ಒಂದ್ಸಲ ದೂರ ಆಗ್ಬಿಡ್ಬೇಕು, ಹತ್ರನೇ ಇರ್ಬಾರ್ದು. ಅವರು ತಾನಾಗೆ ಫೋನ್ ಮಾಡ್ಬೇಕು, ನೀವೇ ಪದೇ ಪದೇ ಫೋನು ಮೆಸೇಜ್ ಎಲ್ಲ ಯಾಕೆ ಮಾಡ್ತೀರಾ? ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರ್ಬೇಕು, ಆಟಿಟ್ಯೂಡ್ ಇರ್ಬೇಕು, ಡಿಗ್ನಿಟಿ ಮೇಂಟೈನ್ ಮಾಡ್ರಿ. Then only ನೀವು ರೆಸ್ಪೆಕ್ಟ್ ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಅವಾಗ ನಿಮಗೆ ಯಾರು ignore ಮಾಡೋದಕ್ಕೆ ಆಗೋದಿಲ್ಲ. Okay, last 5, self love ಅಂದ್ರೆ ನಿಮ್ಮನ್ನ ನೀವು ಪ್ರೀತಿ ಮಾಡ್ಬೇಕು. ಈಗ ಇನ್ನೊಬ್ರಿಗೆ ಪ್ರೀತಿ ಮಾಡ್ಕೊಂತ ನೀವು ನಿಮಗ್ ನೀವು ಸೆಲ್ಫ್ ರೆಸ್ಪೆಕ್ಟ್ ನ ಕೊಡೋದೇ ಇಲ್ಲ. ನಿಮಗ್ ನೀವು ಕೆಟ್ಟದಾಗಿ ಮಾತಾಡ್ತಾ ಇದ್ರೆ, ಇಲ್ಲ ಏನ್ ಯಾವ್ದೇ ರೀತಿ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರೆ ಅವರು ಕೂಡ ನಿಮಗೆ ವ್ಯಾಲ್ಯೂ ಕೊಡೋದಿಲ್ಲ. ಅವಾಗ ಅವರು ಕೂಡ ನಿಮಗೆ ignore ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವ ರೀತಿ ಅಂದ್ರೆ, ನಿಮಗೆ ನೀವು ಟೈಮ್ ಕೊಡ್ಬೇಕು, ನಿಮಗೆ ನೀವು ಇಂಪಾರ್ಟೆನ್ಸ್ ನ ಕೊಡ್ಬೇಕು. ಓಕೆನಾ? ನಿಮ್ದು ಎಷ್ಟೇ ಕೆಲಸ ಇದ್ರು ಕೂಡ ನಿಮ್ಮ ಕೆಲಸನ ಬಿಟ್ಟು ಅವ್ರ ಹತ್ರ ಹೋಗ್ತೀರಾ. ಯಾಕಂದ್ರೆ ನಿಮಗೆ ಸೆಲ್ಫ್ ಲವ್ ಇಲ್ಲ. Just because you are loving her or him, right? ನೀವು ಇನ್ನೊಬ್ಬರಿಗೆ ಪ್ರೀತಿ ಮಾಡ್ತಾ ಇರ್ತೀರಾ, ನಿಮ್ಮ ಅಮೂಲ್ಯವಾದ ಸಮಯನ ಬಿಟ್ಟು ಕೂಡ ಅವ್ರ ಹತ್ರ ನೀವು ಹೋಗ್ತಾ ಇರ್ತೀರಾ. ಓಕೆನಾ? ಎಲ್ಲ ಸಮಯನ ಅವರಿಗೆ ಕೊಡ್ತೀರಾ. ಅವಾಗ ಅವರು ನಿಮಗೆ ಯಾವಾಗ ಮಿಸ್ ಮಾಡ್ಕೊಳ್ಬೇಕು ಹೇಳ್ರಿ? ಕರೆಕ್ಟಾ? ಇವಾಗೆಲ್ಲ ಕರೆಕ್ಷನ್ ಸಿಗ್ತಾ? ಈ 5 ಪಾಯಿಂಟ್ಸ್ ಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ರಿ ಇನ್ನೊಂದ್ಸಲ ನೋಡಿ. ಮತ್ತೆ ಇವಾಗ ನೀವು ಮೇನ್ ಇವಾಗ ಏನ್ ಮಾಡ್ಬೇಕು? ಇವಾಗ ನಮ್ಗೆ ಅರ್ಥ ಏನೋ ಆಯ್ತು, ಇವಾಗ ಅವ್ರು ನಿಮ್ಗೆ ignore ಮಾಡ್ತಾ ಇದಾರಲ್ಲ, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂದ್ರೆ ಅರ್ಥ ಮಾಡ್ಕೋಬೇಕು. ನೀವು ನಿಮ್ಮ ವ್ಯಾಲ್ಯೂನ ಬಿಲ್ಡ್ ಮಾಡ್ಬೇಕು. ಯಾರೋ ಒಬ್ಬೊಬ್ರು ಮತ್ತೆ ನಿಮ್ಮ ಫ್ಯಾಮಿಲಿ ಇರೋರು ಅಷ್ಟೇ ನಿಮಗೆ ಯಾವತ್ತು ignore ಮಾಡೋದಿಲ್ಲ. ಅವ್ರು ನಿಜವಾದ ಪ್ರೀತಿನ ನಿಮ್ಗೆ ತೋರಿಸ್ತಾ ಇರ್ತಾರೆ. ಹೊರಗಿಂದ ಬಂದು ಅಂತವ್ರು ನಿಮ್ಮ ನೇಮು, ಫೇಮು, ಮನಿ ಇರೋ ತನಕ ಮಾತ್ರ. ಅದು ಡೌನ್ ಆತಾ ನಿಮ್ಮಿಂದ ಏನು ಯೂಸ್ ಇಲ್ಲ, ಅವಾಗ ದೂರ ಆಗ್ತಾರೆ. So you have to build respect. ಅಂದ್ರೆ ನೀವು ಮನಿನ ಇಲ್ಲಪ್ಪ ಅಂದ್ರೆ ಯಾವ ಫೀಲ್ಡ್ ಅಲ್ಲಿ ಇದ್ದೀರಾ ಅದ್ರಲ್ಲಿ ನೀವು ಉನ್ನತ ಹಂತಕ್ಕೆ ಬೆಳಿಬೇಕು. ನಾವು ಚೆನ್ನಾಗಾದ್ರೆ ಎಲ್ಲರೂ ನಮ್ಮ ಹತ್ರ ಬರ್ತಾರೆ. ಅವಾಗ ನೀವು ignore ಮಾಡ್ಬೇಕು. ಇವಾಗ ನೀವು ಮಾಡುವಂತಹ ಮೇನ್, ಇವಾಗ ಯಾರ್ಯಾರು ನಿಮ್ಗೆ ignore ಮಾಡ್ತಾ ಇದಾರಲ್ಲ ಅವ್ರಿಗೂ ಕೂಡ ನೀವು ಉತ್ತರ ಯಾವ ರೀತಿ ಕೊಡ್ಬೇಕು? ignore ಮುಖಾಂತರನೇ ಕೊಡ್ಬೇಕು. ಅವ್ರು ನಿಮಗೆ ಈಗ ignore ಮಾಡ್ತಾ ಇದಾರೆ, ಹೌದಾ? ಅವ್ರು ನಿಮಗೆ ignore ಮಾಡ್ತಾ ಇದ್ರೂ ಕೂಡ ನೀವು ಅವರಿಗೆ ಅವ್ರು ನಮಗೆ ignore ಮಾಡ್ತಾ ಇದಾರೆ ಅಂತ ಗೊತ್ತಿಲ್ದಂಗೆ ಆಕ್ಟಿಂಗ್ ಮಾಡ್ಬೇಕು. ಅವಾಗ ಅವರೇ ಹುಚ್ಚರಾಗ್ತಾರೆ. ಇವಾಗ ನೀವು ಕೂಡ ignore ಮಾಡೋದ್ನ ಕಲಿಬೇಕು, ಕಲೀಲೇಬೇಕು. ಇನ್ನು ಕೆಲವ್ರಿಗೆ ನೋಡಿರ್ಬೋದು ನೀವು, ತುಂಬಾ ಜನ ಇರ್ತಾರೆ, ಸ್ವಲ್ಪ ತಿಳ್ಕೊಂಡಿರ್ತಾರ ಅವ್ರು, ದೊಡ್ಡವರಾಗಿರ್ಬೋದು, ಅವ್ರದ್ದು ತುಂಬಾ ಹಣ ಇರೋದಿಲ್ಲ, ತುಂಬಾ ಹೆಸರು ಕೂಡ ಇರೋದಿಲ್ಲ, ಲಿಟಲ್ ಬಿಟ್ ಆಫ್ ಸಕ್ಸಸ್ ಆಗಿರ್ತಾರೆ ಅಷ್ಟೇ. ಅವರಿಗೆ ಬೆಲೆ ತುಂಬಾ ಕೊಡ್ತಾರೆ. ಯಾಕೊತ್ತಾ? ಅವ್ರು ಜಾಸ್ತಿ ಅವೈಲೇಬಲ್ ಆಗಲ್ಲ, ಜಾಸ್ತಿ ಮಾತಾಡೋದಿಲ್ಲ, ಎಲ್ ಬೇಕಲ್ಲಿ ಬರೋದಿಲ್ಲ. ಅವ್ರು ಬಂದ್ರು ಕೂಡ ಬಹಳ ಹೊತ್ತಿರೋದಿಲ್ಲ, ಸ್ವಲ್ಪ ಹೊತ್ತಿದ್ದು ಹೋಗ್ಬಿಡ್ತಾರೆ. ಹೌದಾ? ಜಾಸ್ತಿ ಅವೈಲೇಬಲ್ ಆದ್ರೆ ಬೆಲೆ ಇರೋದಿಲ್ಲ. ಅರ್ಥ ಆಯ್ತಾ ಅನ್ಕೊಂಡೆ. ಇದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಓಕೆ, ಜಾಸ್ತಿ ಅವೈಲೇಬಲ್ ಆಗ್ಬೇಡ್ರಿ. ನಿಮ್ಮ ಲೈಫ್ ಅಲ್ಲಿ ಏನಾದ್ರೂ ಸಕ್ಸಸ್ ಆಗೋದಕ್ಕೆ ಟೈಮ್ ಕೊಡ್ರಿ, ಅವಾಗ ಎಲ್ಲರೂ ನಮ್ಮ ಹಿಂದೆ ಬರ್ತಾರೆ. ಮತ್ತೆ ಸಿಗೋಣ. ಜೈ ಹಿಂದ್, never give up.